ಮಾವಿನಕಾಯಿ ಉಪ್ಪಿನಕಾಯಿನ ಈ ವಿಧಾನದಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ ತುಂಬ ರುಚಿಕರವಾಗಿರುತ್ತೆ ಹಾಗೆ ಮಾವಿನಕಾಯಿಯನ್ನು ಈಗ ಚೆನ್ನಾಗಿ ತೊಳೆದು ಒಂದು ಕಾಟಿನ ಬಟ್ಟೆಯಲ್ಲಿ ಒರೆಸಿ ಇದ್ದೀನಿ ಇದು ಸ್ವಲ್ಪ ಹೊಂಟೆಯೆಲ್ಲ ಎಳೆಯದಾಗಿದೆ ಹಾಗಾಗಿ ಒಂದು ಅರ್ಧ ಕೆ ಜಿಯಷ್ಟು ಒಂದು ತಿಂಗಳಾಗುವ ಹಾಗೆ ನಾವು ಹಾಕೊಳ್ಬೋದು ಈ ಸೈಜಲ್ಲಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ ಇದು ಸ್ವಲ್ಪ ಹುಳಿ ಇರೋದ್ರಿಂದ ಉಪ್ಪಿನಕಾಯಿ ತುಂಬ ಚೆನ್ನಾಗಿರುತ್ತೆ ಮತ್ತು ಸೊನೆ ಮಾವಿನಕಾಯಿ ಅಂದರೆ ನೋಡಿ ಈ ರೀತಿ ಮಾವಿನಕಾಯಲ್ಲಿ ಬಂದಿರೋಂಥ ಸೊನೆ ಕೂಡ ನಾವು ಇದಕ್ಕೆ ಹಾಕ್ಕೊಂಡ್ರೆ ಉಪ್ಪಿನಕಾಯಿ ತುಂಬ ರುಚಿಕರವಾಗಿರುತ್ತೆ ನೋಡಿ ಇದೇ ರೀತಿಯಾಗಿ ಅರ್ಧ ಕೆ ಜಿ ಬಂದಿರುವ ಒಂದು ಉಪ್ ಮಾವಿನಕಾಯಿನ ನಾನು ಇದೇ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ಸ್ವೀಟ್ ಆಗಿರೋ ಮಾವಿನಕಾಯಿ ಆದರೆ ಜಾಸ್ತಿ ದಿನ ಬಾಳಿಕೆ ಬರೋಲ್ಲ ಇದನ್ನು ಒಂದು ಎರಡು ತಿಂಗಳು ನಾವು ಯೂಸ್ ಮಾಡ್ಬೋದು ನೋಡಿ ಮಾವಿನಕಾಯಿ ಅರ್ಧ ಕೆ ಜಿ ಮಾವಿನಕಾಯಿ ಪೀಸು ಇಷ್ಟು ಸಿಕ್ಕಿದೆ ಇದನ್ನು ಒಂದು ಬೇಷನಿಗೆ ಹಾಕ್ಕೊಳ್ತಾ ಇದ್ದೀನಿ ಒಂದೆರಡು ಚಮಚದಷ್ಟು ಅರಶಿನ ಪುಡಿ ಇದ್ದೀನಿ ನಾವು ಮಾವಿನಕಾಯಿ ಕಟ್ ಮಾಡಿದ ತಕ್ಷಣ ಈ ರೀತಿ ಅರಶಿನ ಪುಡಿ ಹಾಕಿ ನಾವು ಕಲಿಸ್ಕೊಳ್ಬೇಕು ಅದಾದ ನಂತರ ನಮಗೆ ಎಷ್ಟು ಉಪ್ಪು ಬೇಕಾಗುತ್ತೋ ನೋಡಿಕೊಂಡು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ ಆದಷ್ಟು ನಾವು ಉಪ್ಪಿನಕಾಯಿಗೆ ಕಲ್ಲುಪ್ಪನ್ನೇ ಬಳಸಬೇಕು ಈ ರೀತಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಇದನ್ನು ನೆನೆಯಕ್ಕೆ ಬಿಟ್ಬಿಡಬೇಕು ಅಲ್ಲಿವರೆಗೂ ಇವಾಗ ನಾವು ಪೌಡ್ರನ್ನು ರೆಡಿ ಮಾಡ್ಕೊಳ್ಳೋಣ ಈ ಮ ಉಪ್ಪಿನಕಾಯಿಗೆ ಬೇಕಾಗುವಂಥ ಪೌಡ್ರನ್ನು ರೆಡಿ ಮಾಡ್ಕೊಳ್ಳೋಣ ನೋಡಿ ಉಪ್ಪು ಮತ್ತು ಅರಿಶಿನದಲ್ಲಿ ಚೆನ್ನಾಗಿ ಇದು ಸ್ವಲ್ಪ ಹೊತ್ತು ನೀರು ಬಿಟ್ಕೊಳ್ಳುತ್ತೆ ಈಗ ಬನ್ನಿ ಪೌಡ್ರಿಗೆ ಏನೆಲ್ಲ ರೆಡಿ ಮಾಡ್ಕೊಳ್ಳೋದು ನೋಡೋಣ ತುಂಬ ಸಿಂಪಲ್ ವಿಧಾನ ನೋಡಿ ಇಲ್ಲಿ ನಾನು ಬ್ಯಾಡ್ಗೆ ಮೆಣಸನ್ನು ತೊಗೊಂಡಿದ್ದೀನಿ ಕಲರ್ ಚೆನ್ನಾಗಿ ಕೊಡುತ್ತೆ ಅಂತ ನೀವು ಬೇಕಿದ್ರೆ ಖಾರದ ಪುಡಿನಾದರೂ ತೊಗೊಳ್ಬೋದು ಇದನ್ನು ಫ್ರೈ ಮಾಡ್ಕೊಳ್ಳೋಣ ಒಂದು ಮೂರಿಂದ ನಾಲ್ಕು ಚಮಚದಷ್ಟು ಸಾಸಿವೆಯನ್ನು ಹಾಕಿ ಫಸ್ಟು ಸಾಸಿವೆನ ಈ ರೀತಿಯಾಗಿ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡಿಕೊಳ್ಬೇಕು ಸ್ವಲ್ಪ ಚಟಪಟ ಅಂತ ಸೌಂಡ್ ಬಂದ ತಕ್ಷಣ ಸ್ಟವನ್ನ ಆಫ್ ಮಾಡಿ ಇದನ್ನು ಪಕ್ಕದಲ್ಲಿ ಎತ್ತಿಟ್ಕೊಂಡು ಮತ್ತು ಅದೇ ಕಡಾಯಿಗೆ ಈಗ ಒಂದು ಚಮಚದಷ್ಟು ಜೀರಿಗೆ ಒಂದು ಚಮಚದಷ್ಟು ಮೆಂತ್ಯ ಕೂಡ ಹಾಕಿ ಈ ರೀತಿ ಫ್ರೈ ಮಾಡಿಕೊಳ್ಬೇಕು ಉಪ್ಪಿನಕಾಯಿಗೆ ಮೆಂತ್ಯ ಜೀರಿಗೆ ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ ಇದನ್ನು ಕೂಡ ಈಗ ಎತ್ತಿಟ್ಕೊಳ್ಳೋಣ ಅದೇ ಕಡಾಯಿಗೆ ಮತ್ತು ಬ್ಯಾಡಿಗೆ ಮೆಣಸನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ ಬ್ಯಾಡಿಗೆ ಮೆಣಸು ಹಾಕೋದ್ರಿಂದ ಕಲರ್ ಚೆನ್ನಾಗಿ ಕೊಡುತ್ತೆ ನೀವು ಬೇಕಿದ್ರೆ ಖಾರದ ಪುಡಿನೂ ಕೂಡ ಬೇಕಿದ್ರೆ ಹಾಕ್ಕೊಳ್ಬೋದು ಇದನ್ನು ಎಲ್ಲದನ್ನು ಸ್ವಲ್ಪ ತಣ್ಣಗಾಗಿ ಮಾಡ್ಕೊಳ್ಳೋಣ ನೋಡಿ ಇದನ್ನೀಗ ಸಪ್ರೇಟಾಗಿ ನಾವು ಪೌಡ್ರ್ ಮಾಡ್ಕೊಳ್ಳೋಣ ಮೆಣಸಿಕಾಯಿ ಕೂಡ ಚೆನ್ನಾಗಿ ಗರಿ ಗರಿಯಾಗಿ ಫ್ರೈ ಆಗಿದೆ ಇದನ್ನು ಒಂದು ರೌಂಡ್ ಮಾಡಿಕೊಂಡ್ರೆ ನುಣ್ಣಗೆ ಪೌಡ್ರ್ ಆಗುತ್ತೆ ಈ ಸಾಸಿವೆಯನ್ನು ಹಾಕಿ ಈಗ ಪೌಡ್ರ್ ಮಾಡ್ಕೊಳ್ಳೋಣ ಸಾಸಿವೆ ಈಗ ಆಯಿತು ಇದನ್ನು ಒಂದು ಬೌಲಿಗೆ ಹಾಕಿ ಇವಾಗ ಮೆಣಸಿಕಾಯಿನ ಕೂಡ ಪೌಡ್ರ್ ಮಾಡ್ಕೊಳ್ಳೋಣ ನೀವು ಜಾಸ್ತಿ ಪ್ರಮಾಣದಲ್ಲಿ ಉಪ್ಪಿನಕಾಯಿನ ಮಾಡೋದಾದರೆ ಇದೇ ವಿಧಾನದಲ್ಲಿ ನೀವು ಪೌಡ್ರನ್ನ ರೆಡಿ ಮಾಡ್ಕೊಳ್ಬೋದು ನೋಡಿ ಕಲರ್ ಎಷ್ಟು ಚೆನ್ನಾಗಿ ಕೊಟ್ಟಿದೆ ನಾನಿಲ್ಲಿ ಬ್ಯಾಡ್ಗೆ ಮೆಣಸು ಹಾಕಿರೋದ್ರಿಂದ ಯಾವತ್ತೂ ಉಪ್ಪಿನಕಾಯಿ ಸ್ವಲ್ಪ ಕಲರ್ಫುಲ್ಲಾಗಿರಬೇಕು ಮನೆಯಲ್ಲೇ ಮಾಡಿರೋ ಪುಡಿ ಆಗಿರೋದ್ರಿಂದ ತುಂಬ ರುಚಿಕರವಾಗಿರುತ್ತೆ ಇವಾಗ ಎರಡು ಪುಡಿ ರೆಡಿ ಇದೆ ಈಗ ನಾವು ರೆಡಿ ಮಾಡಿಟ್ಟಿರುವ ಮಾವಿನಕಾಯಿ ಪೀಸಿಗೆ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಳ್ಳೋಣ ಉಪ್ಪು ಮತ್ತು ಅರಿಶಿಣದಲ್ಲಿ ಚೆನ್ನಾಗಿದು ನೆಂದಿದೆ ಈಗ ಒಂದೊಂದೇ ಆಗಿ ಪೌಡ್ರನ್ನ ನಾವು ಮಿಕ್ಸ್ ಮಾಡಿಕೊಳ್ಳೋಣ ಈಗ ನೋಡಿ ಸಾಸಿವೆ ಮೆಂತ್ಯ ಪೌಡ್ರನ್ನ ಹಾಕ್ತಾಯಿದ್ದೀನಿ ಈಗ ಖಾರದ ಪುಡಿ ಕೂಡ ಹಿಂದೆನೇ ಹಾಕಿ ಇದನ್ನು ಮಿಕ್ಸ್ ಮಾಡಿಕೊಳ್ಳೋಣ ನೋಡಿ ಈ ಒಂದು ಸಾಸಿವೆ ಪುಡಿ ಆಗಿರ್ಬೋದು ಖಾರದ ಪುಡಿ ಆಗಿರ್ಬೋದು ಎಲ್ಲ ಫ್ರೆಶ್ ಆಗಿರುತ್ತೆ ಯಾವತ್ತೇ ರೆಡಿಮೇಡ್ ಉಪ್ಪಿನಕಾಯಿಗಿಂತ ಈ ಮನೇಲಿ ಮಾಡಿರುವ ಉಪ್ಪಿನಕಾಯಿ ತುಂಬ ರುಚಿಕರವಾಗಿರುತ್ತೆ ಮಾಡುವ ವಿಧಾನ ಕೂಡ ತುಂಬ ಸುಲಭವಾಗಿರುತ್ತೆ ಈಗ ನೋಡಿ ಉಪ್ಪು ಖಾರ ಪ್ರತಿಯೊಂದನ್ನು ನಾನು ಹಾಕಿ ರೀತಿ ಕಲಿಸ್ಕೊಳ್ತಾ ಇದ್ದೀನಿ ಇದಕ್ಕೆ ಬೇಕಿದ್ರೆ ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡೋದಾದರೆ ಎಣ್ಣೆಯನ್ನು ಒಂದೆರಡರಿಂದ ಮೂರು ಚಮಚ ಎಣ್ಣೆಯನ್ನು ಹಾಕಿ ಇದನ್ನು ಇದ್ರ ಜೊತೆಗೇನೆ ಕಲಿಸಿದರೆ ಇನ್ನೂ ಚೆನ್ನಾಗಿ ಖಾರ ಮಸಾಲ ಹಿಡ್ಕೊಳ್ಳುತ್ತೆ ನಾನು ಸ್ವಲ್ಪ ಪ್ರಮಾಣದಲ್ಲಿರೋದ್ರಿಂದ ಎಣ್ಣೆ ಹಾಕಿಲ್ಲ ನೋಡಿ ಇವಾಗ ಕರೆಕ್ಟಾಗಿ ಬಂದಿದೆ ಇದಕ್ಕೊಂದು ಒಗ್ಗರಣೆ ಮಾಡಿಕೊಳ್ಳೋಣ ಇದೇ ಮೇನ್ ಆಗಿರುತ್ತೆ ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಸಾಸಿವೆ ಜೀರಿಗೆ ಮತ್ತು ಬೆಳ್ಳುಳ್ಳಿ ದಪ್ಪದಾಗಿರುವ ಜಜ್ಜಿ ಬಿಟ್ಟು ಹಾಕಿದ್ದೀನಿ ಒಂದು ಹಿಡಿಯಷ್ಟು ಕರಿಬೇವು ಸೊಪ್ಪನ್ನು ಹಾಕಿದ್ದೀನಿ ಇಂಗನ್ನು ಕೂಡ ಒಂದು ದೊಡ್ಡ ಚಮಚದಲ್ಲಿ ಇಂಗು ಪುಡಿಯನ್ನು ಹಾಕಿ ಈ ರೀತಿಯಾಗಿ ಒಗ್ಗರಣೆ ರೆಡಿ ಮಾಡಿಕೊಳ್ಬೇಕು ಉಪ್ಪಿನಕಾಯಿಗೆ ಈ ಒಗ್ಗರಣೆನೇ ಮೇನ್ ಆಗಿರುತ್ತೆ ಬೆಳ್ಳುಳ್ಳಿ ಜಾಸ್ತಿ ಪ್ರಮಾಣದಲ್ಲಿ ಮತ್ತು ಕರಿಬೇವು ಸೊಪ್ಪನ್ನು ಕೂಡ ಜಾಸ್ತಿ ಹಾಕಿದರೆ ಗಮ ಗಮಿಸ್ತಾ ಇರುತ್ತೆ ಇಲ್ಲಿ ಒಂದು ಟಿಪ್ಸನ್ನು ಶೇರ್ ಮಾಡ್ತಿದ್ದೀನಿ ನೋಡಿ ಇಲ್ಲಿ ನಾವು ಒಗ್ಗರಣೆ ರೆಡಿಯಾಗಿದೆ ತಣ್ಣಗಾಗಬೇಕು ಮತ್ತು ಚೆನ್ನಾಗಿ ಕಾದಿರುವ ನೀರನ್ನು ಒಂದು ಅರ್ಧ ಲೋಟದಷ್ಟು ನೀರು ತಣ್ಣಗಾಗಬೇಕು ನೀರನ್ನು ತೊಗೊಂಡಿದ್ದೀನಿ ಮತ್ತು ಉಪ್ಪಿನಕಾಯಿ ಕೂಡ ಮಾವಿನಕಾಯಿ ಹೋಳುಗಳು ಕೂಡ ರೆಡಿ ಇದೆ ಒಗ್ಗರಣೆ ರೆಡಿ ಇದೆ ನೀರು ಕೂಡ ರೆಡಿ ಇದೆ ಈ ರೀತಿ ನೀರು ಹಾಕೋದ್ರಿಂದ ಗ್ರೇವಿ ಚೆನ್ನಾಗಿ ಕೊಡುತ್ತೆ ಮತ್ತೆ ತಣ್ಣಗೆ ಕಾಯಿಸಿರೋ ನೀರನ್ನು ತಗೊಳ್ಬೇಕು ಇವಾಗ ನೋಡಿ ನೀರು ಕೂಡ ತಣ್ಣಗಾಗಿದೆ ಒಗ್ಗರಣೆ ಕೂಡ ತಣ್ಣಗಾಗಿದೆ ಮತ್ತು ಇವಾಗ ನಾವು ಮಿಕ್ಸ್ ಮಾಡ್ಕೊಳ್ಳೋಣ ನಮಗೆ ದಿಢೀರಾಗಿ ಉಪ್ಪಿನಕಾಯಿ ಬೇಕಿದ್ರೆ ರಸ ಬರೋದಿಲ್ಲ ಒಂದೇ ದಿಸದಲ್ಲೇ ಒಂದೇ ದಿಸದಲ್ಲೇ ರಸ ಬರಬೇಕಂದ್ರೆ ಈ ವಿಧಾನದಲ್ಲಿ ನಾವು ನೀರನ್ನು ಮಿಕ್ಸ್ ಮಾಡಿಕೊಳ್ಬೇಕು ಒಂದು ಅರ್ಧ ಲೋಟದಷ್ಟು ನೀರು ಕುಡಿಯೋ ಲೋಟದಲ್ಲಿ ಅರ್ಧ ಲೋಟದಷ್ಟು ನೀರನ್ನು ಚೆನ್ನಾಗಿ ಕಾಯಿಸಿ ತಣ್ಣಗೆ ಮಾಡಿರುವ ನೀರಿದು ಈ ರೀತಿ ತಣ್ಣು ಮಾಡಿರುವ ನೀರು ಹಾಕೋದ್ರಿಂದ ಉಪ್ಪಿನಕಾಯಿ ಬೇಗ ಕೆಟ್ಟೋಗೋದಿಲ್ಲ ಉಪ್ಪಿನಕಾಯಿ ತುಂಬ ದಿನಗಳ ಕಾಲ ಬಾಳಿಕೆ ಬರುತ್ತೆ ಈಗ ಒಗ್ಗರಣೆಯನ್ನು ಮಿಕ್ಸ್ ಮಾಡಿಕೊಳ್ಳೋಣ ನೋಡಿ ಒಗ್ಗರಣೆ ಕೂಡ ಮಿಕ್ಸ್ ಮಾಡಿ ಈ ರೀತಿಯಾಗಿ ಮತ್ತೆ ಇದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಹಾಕಿ ಚೆನ್ನಾಗಿ ತಕ್ಕೊಂಡು ಈಗ ನಾವು ಎಲ್ಲದನ್ನೂ ಸೇರಿ ಮಿಕ್ಸ್ ಮಾಡಿಕೊಳ್ಳೋಣ ಈಗ ನೋಡಿ ನಮ್ಮ ಗಮಗಮಿಸುವ ರುಚಿಕರವಾಗಿರುವ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿಯಾಯಿತು ಏನಿಲ್ಲ ಅಂದರೂ ಒಂದು ಎರಡು ತಿಂಗಳು ಇಟ್ಟು ತಿನ್ಬೋದು ನಾವು ಇದನ್ನು ಮತ್ತೆ ನಾವು ಮಾಡಿರೋ ವಿಧಾನ ಉಪ್ಪಿನಕಾಯಿ ಕೆಟ್ಟೋಗೋದಿಲ್ಲ ಹಾಕಿರುವ ದಿಸ ಈ ರೀತಿ ಗಟ್ಟಿಯಾಗಿರುತ್ತೆ ಎರಡನೇ ದಿವಸ ಆದರೆ ಇದು ಗ್ರೇವಿ ನೀಟಾಗಿ ಬರುತ್ತೆ ಉಪ್ಪಿನಕಾಯಿ ಸ್ವಲ್ಪ ದಿನ ಬಾಳಕೆ ಬರಬೇಕಂದ್ರೆ ಪ್ಲಾಸ್ಟಿಕ್ ಡಬ್ಬಿಗಿಂತ ಗಾಜಿನ ಬಾಟಲ್ ತುಂಬ ಚೆನ್ನಾಗಿ ಬಾಳಕೆ ಬರ್ತವೆ ಅಥವಾ ಪಿಂಗಾಣಿ ಬಾಕ್ಸ್ ಇದ್ದರೆ ಅದರಲ್ಲಿ ಕೂಡ ನೀವು ಹಾಕ್ಬೋದು ನಾನಿಲ್ಲಿ ಗಾಜಿನ ಒಂದು ಬಾಟಲಲ್ಲಿ ಇದ್ದೀನಿ ಮಾವಿನಕಾಯಿ ಏನಾದರೂ ಮತ್ತೆ ಸೀಕ್ರೆ ನಿಮಗೆ ಈ ರೀತಿ ಉಪ್ಪಿನಕಾಯಿ ಹಾಕಿ ಗಾಜಿನ ಬಾಟಲಲ್ಲಿ ಹಾಕಿರಿ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ